ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇರಾನ್ನಲ್ಲಿ ನಡೀತಾ ಇರುವಂಥ ಗೃಹ ಯುದ್ಧದ ಅಪ್ಡೇಟ್ಗಳನ್ನು ಕೊಡಬೇಕು ಅಂತ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ನ ಗಾಜಾ ನ ಲೆಬನಾನ್ ಮೇರಿ ಜಾನ್ ಇರಾನ್ ಅಂತ ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ ಪ್ರತಿಭಟನಾಕಾರರು. ಅವರಿಗೆ ಗಾಜಾ ಬೇಕಾಗಿಲ್ಲಂತೆ, ಲೆಬನಾನ್ ಬೇಕಾಗಿಲ್ಲಂತೆ, ಅವರಿಗೆ ಇರಾನ್ ಮಾತ್ರ ಬೇಕಾಗಿದೆ ಅಂತೆ. ಭಾರತದ ಮುಸಲ್ಮಾನರಿಗೆ ಮಾತ್ರ ಗಾಜಾ ಬೇಕು, ಭಾರತದ ಮುಸಲ್ಮಾನರಿಗೆ ಮಾತ್ರ ಪ್ಯಾಲೆಸ್ಟೈನ್ ಬೇಕು, ಭಾರತದ ಎಡಚರರಿಗೆ ಮಾನವ ಹಕ್ಕುಗಳು ಬೇಕು. ಆದರೆ ಸ್ವತಃ ಮುಸಲ್ಮಾನರು, ಶಿಯಾ ಮುಸಲ್ಮಾನರು ನಮ್ಮ ಗಾಜಾ ವಿಚಾರನೂ ಬೇಕಾಗಿಲ್ಲ, ಲೆಬನಾನ್ ವಿಚಾರನೂ ಬೇಕಾಗಿಲ್ಲ, ಮೇರಿ ಜಾನ್ ಇರಾನ್ ಅಂತ ಹೇಳ್ತಾ ಇದ್ದಾರೆ. ಆ ಕಡೆ ಈ ಪ್ರತಿಭಟನೆಕಾರರ ನಾಯಕನಿದಾನಲ್ಲ, ಆತನ ಹೆಸರು ಇರ್ಫಾನ್ ಸುಲ್ತಾನಿ ಅಂತೇಳಿ, 26 ವರ್ಷ ಆತನಿಗೆ. ಆತನಿಗೆ ವಿಚಾರಣೆಯನ್ನು ಮಾಡಲಾರದೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ಖುದಾಕೆ ವಾಸ್ತೆ ಅಂತ. ಈತ ದೇವರಿಗೆ ವಿರುದ್ಧವಾದ ಕೆಲಸವನ್ನು ಮಾಡಿದ್ದಾನೆ, ಆದ್ದರಿಂದ ಈತನಿಗೆ ನಾವು ಗಲ್ಲು ಶಿಕ್ಷೆಯನ್ನು ವಿಧಿಸಿದ್ದೇವೆ ಅಂತ ಅಲ್ಲಿಯ ಧಾರ್ಮಿಕ ನಾಯಕ ಖೊಮ್ಮಿನಿ ಹೇಳ್ತಾ ಇದ್ದಾನೆ. ಈಗ ಅಲ್ಲಿಯ ಮುರ್ದಾಘರದಿಲ್ಲ, ಮುರ್ದಾಘರ ಅಂದರೆ ಶವಾಗಾರ, ಆ ಮುರ್ದಾಘರಲ್ಲಿ ಅನಧಿಕೃತವಾಗಿ ಬಂದಿರುವಂಥ ಅಂಕಿ ಸಂಖ್ಯೆಗಳ ಪ್ರಕಾರ 20,000 ಹೆಣಗಳಿದ್ದಾವೆ. 20,000. ಸರ್ಕಾರ ಲೆಕ್ಕ ಕೊಟ್ಟಿರೋದೇನು? 2,403 ಜನ ಪ್ರತಿಭಟನೆಕಾರರು ಸೈನಿಕರ ಗುಂಡೇಟಿನಿಂದ ಸತ್ತಿದ್ದಾರೆ, ಭದ್ರತಾ ಸಿಬ್ಬಂದಿಯವರು ಗುಂಡೇಟಿನಿಂದ ಸತ್ತಿದ್ದಾರೆ. 147 ಜನ ಸೈನಿಕರು ಹತರಾಗಿದ್ದಾರೆ, 300ಕ್ಕಿಂತ ಹೆಚ್ಚು ಜನ ಗಾಯಾಳುಗಳಾಗಿದ್ದಾರೆ ಅಂತ ಇರಾನ್ ಸರ್ಕಾರ ಅಧಿಕೃತವಾಗಿ ಪ್ರಕಟಿಸಿದೆ. 20,000ಕ್ಕಿಂತ ಹೆಚ್ಚು ಹೆಣಗಳಿದ್ದಾವೆ ಅಂದರೆ, ಹೆಣಗಳನ್ನು ಹೇಗೆ ಇಡಲಾಗಿದೆ ಅಂದರೆ, ಒಂದು ಹೆಣದ ಮೇಲೆ ಮತ್ತೊಂದು ಹೆಣ, ಮತ್ತೊಂದು ಹೆಣದ ಮೇಲೆ ಇನ್ನೊಂದು ಹೆಣ, ಈ ರೀತಿಯಾಗಿ ಪೇರಿಸಿ ಇಡಲಾಗಿದೆ. ಅಲ್ಲಿ ಹೋಗಿ ನೋಡಲಿಕ್ಕೆ ಯಾರಿಗೂ ಆಸ್ಪದವನ್ನು ಮಾಡಿಕೊಡ್ಲಾಗ್ತಾ ಇಲ್ಲ. ಸೇನೆ ಅದರ ಸುತ್ತ ಸುತ್ತುವರೆದಿದೆ. ಎಲ್ಲಿ ಇದರ ಲೆಕ್ಕ ಜನರಿಗೆ ಗೊತ್ತಾಗುತ್ತೋ ಅಂತ ಆತಂಕದಿಂದ ಈ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗಾದರೆ ಇದರ ಪರಿಣಾಮ ಬೇರೆ ಬೇರೆ ದೇಶಗಳ ಮೇಲೆ ಏನಾಗಬಹುದು? ಇದರ ಪಕ್ಕದಲ್ಲಿ ಪಾಕಿಸ್ತಾನ ಇದೆ. 900 ಕಿಲೋಮೀಟರ್ನಷ್ಟು ಗಡಿಯನ್ನು ಪಾಕಿಸ್ತಾನ ಹಂಚಿಕೊಂಡಿದೆ. DonaldTrump ಸ್ಪಷ್ಟವಾಗಿ ನಿನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇರಾನ್ನ ಪ್ರತಿಭಟನೆಕಾರರು ಯಾವುದೇ ಕಾರಣಕ್ಕೂ ಪ್ರತಿಭಟನೆಯನ್ನು ನಿಲ್ಲಿಸಬೇಡಿ, ನಿಮಗೆ ಬೇಕಾದ ಸಹಾಯವನ್ನು ನಾನು ಮಾಡ್ತೀನಿ, ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಹೋರಾಟ ನಿಲ್ಲಕೂಡದು. ನಾವು ಯಾವುದೇ ರೀತಿಯ ಮಾತುಕತೆಗೆ ಸಿದ್ಧರಿಲ್ಲ ಅಲ್ಲಿಯ ಸರ್ಕಾರದ ಜೊತೆಗೆ, ಸರ್ಕಾರ ಕೆಳಗಿಳಿಸುವುದೇ ನಮ್ಮ ಏಕಮೇವ ಗುರಿ ಅಂತ ಹೇಳ್ತಾ ಇದ್ದಾರೆ.
ಪ್ರತಿಭಟನೆಕಾರರು ಹೇಳ್ತಾ ಇದ್ದಾರೆ, ಮೌಲ್ವಿ ಮುಲ್ಲಾಗಳ ಅಧಿಕಾರ ನಮಗೆ ಬೇಕಾಗಿಲ್ಲ, ಇವರನ್ನು ಇಲ್ಲಿಂದ ಕೆಳಗಿಳಿಸಬೇಕು, ಡೆಮಾಕ್ರೆಟಿಕ್ ಆಗಿ ದೇಶ ನಡೆಯಬೇಕು, ಈ ಥರ ಪ್ರಜಾಪ್ರಭುತ್ವದ ರಾಷ್ಟ್ರದ ರೀತಿಯಲ್ಲಿ ನಮ್ಮ ರಾಷ್ಟ್ರ ನಡೆಯಬೇಕು. ನೋಡಿ ಎಂಥ ವಿಚಿತ್ರ ನೋಡಿ, ಮುಸಲ್ಮಾನರ ರಾಷ್ಟ್ರ, ಶಿಯಾ ಮುಸಲ್ಮಾನರು ಅಲ್ಲಿರೋದು, ಪಾಕಿಸ್ತಾನದಲ್ಲಿರೋ ಸುನ್ನಿ ಮುಸಲ್ಮಾನರು, ಶಿಯಾ ಮುಸಲ್ಮಾನರ ರಾಷ್ಟ್ರ 1979ರಲ್ಲಿ ಅಲ್ಲಿ ದೊಡ್ಡದಾದಂಥ ಕ್ರಾಂತಿಯಾದ ಸಂದರ್ಭದಲ್ಲಿ ಮೌಲ್ವಿ ಮುಲ್ಲಾಗಳ ಇಸ್ಲಾಮಿಕ್ ರಾಷ್ಟ್ರ ಆಗಬೇಕು ಅಂತ ಹೋರಾಟ ನಡೆದಿತ್ತು. ಅವಾಗ ವಿದ್ಯಾರ್ಥಿಗಳಿರಲಿಲ್ಲ. ಕೆನೆಪದರ ಅಂತ ಏನು ಹೇಳ್ತಾವ್ರಲ್ಲ, ರಾಷ್ಟ್ರದಲ್ಲಿರುವಂಥ ಶ್ರೀಮಂತರು, ರಾಷ್ಟ್ರದಲ್ಲಿರುವ ಬುದ್ಧಿಜೀವಿಗಳು, ರಾಷ್ಟ್ರದಲ್ಲಿರುವಂಥ ಗಣ್ಯರು, ಅವರೆಲ್ಲ ಸೇರಿ ರಾಜ ಪಹಲ್ವಿಯನ್ನು ಅಲ್ಲಿಂದ ಓಡಿಸ್ತಾರೆ. ಆತನಿಗೆ ರಾಜಕೀಯ ಆಶ್ರಯವನ್ನು ಅಮೆರಿಕಾದಲ್ಲಿ ಕೊಡಲಾಗತ್ತೆ. ಈ ಖೊಮೇನಿಯನ್ನು ತಂದು ಪ್ಯಾರಿಸ್ನಿಂದ ಕೂಡಿಸಲಾಗತ್ತೆ. ಅಲ್ಲಿಂದ ಮೂಲಭೂತವಾದ ಶುರುವಾಗತ್ತೆ. ಯಾವ ನಳನಳಿಸುವ ರಾಷ್ಟ್ರ ಆಗಿರುತ್ತೋ ಇರಾನ್, ಒಂದು ಕಾಲಕ್ಕೆ ಪರ್ಷಿಯನ್ ಸಂಸ್ಕೃತಿಯ ರಾಷ್ಟ್ರ ಅದು, ಅತ್ಯಂತ ಶ್ರೀಮಂತವಾದ ರಾಷ್ಟ್ರ, ಅತ್ಯಂತ ಸುಂದರವಾದ ರಾಷ್ಟ್ರ, ಅತ್ಯಂತ ಸಮೃದ್ಧವಾದ ರಾಷ್ಟ್ರ. ಯಾವಾಗ ಮೂಲಭೂತವಾದಿಗಳ ಕೈಗೆ ಬರುತ್ತೋ ಬದುಕು ದುರ್ಭರ ಆಗಿಬಿಡುತ್ತೆ, ಬದುಕು ನರಕ ಸದೃಶ ಆಗಿಬಿಡುತ್ತೆ. ಇದ್ದಕ್ಕಿದ್ದ ಹಾಗೆ ಅಲ್ಲಿಯ ರಾಜಕೀಯ ವೈಪರೀತ್ಯದಿಂದ ಬಡತನ ಕಿತ್ತು ತಿನ್ನುವ ಪರಿಸ್ಥಿತಿಗೆ ಬರುತ್ತೆ. ಯಾಕೆ ಅಂತ ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀನಿ, ತಾವು ಗಮನಿಸಿದರೆ ಅದರ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಹೇಗೆ ಅದರ ಮೇಲೆ ನಿಷೇಧ ಹೇರಲಾಯಿತು, ಹೇಗೆ ಸ್ಯಾಂಕ್ಷನ್ಗಳನ್ನು ಹಾಕಲಾಯಿತು, ಹೇಗೆ ಡಾಲರ್ನ ಎದುರು ರಿಯಾಲು ಕಿತ್ಕೊಂಡು ಬಿದ್ದು ಹೋಯಿತು, ಹೇಗೆ ದೇಶ ಬಡವಾಗಿ ಹೋಗಿದೆ, ಮುಲ್ಲಾ ಮೌಲ್ವಿಗಳಿಂದಾಗಿ ದೇಶ ನಾಶ ಹೇಗಾಗತ್ತೆ ಅನ್ನೋದನ್ನು ಹೇಳಿದ್ದೆ. ಈಗ ಪ್ರತಿಭಟನೆಕಾರರು ಪ್ರತಿಭಟನೆಯನ್ನು ಮುಂದುವರಿಸಿದರೆ ರಾಜಕೀಯ ಆಶ್ರಯವನ್ನು ತೆಗೆದುಕೊಳ್ಳಿಕ್ಕೆ ವಲಸೆಕೋರರು ನುಗ್ಗೋದು ಪಾಕಿಸ್ತಾನಕ್ಕೆ ನುಗ್ತಾರೆ. ಪಾಕಿಸ್ತಾನದಲ್ಲಿರುವಂಥ ಸುನ್ನಿಗಳಿಗೂ ಮತ್ತು ಶಿಯಾಗಳಿಗೂ ಎಂದೂ ಆಗೋದಿಲ್ಲ. ಪ್ರತಿ ಶುಕ್ರವಾರ ಒಂದಿಲ್ಲ ಒಂದು ಕಾರಣಕ್ಕೆ ಪಾಕಿಸ್ತಾನದಲ್ಲಿ ಒಂದೋ ಬಾಂಬ್ ಸ್ಫೋಟ ಆಗಿರುತ್ತೋ, ಇಲ್ಲ ಅಂತಂದರೆ ಉದ್ರಿಕ್ತ ಜನರ ಮಧ್ಯೆ ಗಲಾಟೆ ನಡೀತಾ ಇರುತ್ತೆ. ನಿರಂತರವಾಗಿ ಅಲ್ಲಿ ಒಳಗಡೆ ಸಣ್ಣ ಪಟ್ಟದ ಗೃಹಯುದ್ಧಗಳು ನಿರಂತರವಾಗಿ ಪಾಕಿಸ್ತಾನದಲ್ಲಿ ನಡೀತಾನೆ ಇರ್ತವೆ. ಒಂದು ವೇಳೆ ಇದು ತಾರಕ್ಕೇರಿದ್ರೆ, ಡಿಸೆಂಬರ್ 28ರಿಂದ ಶುರುವಾಗಿರುವಂಥ ಗೃಹ ಯುದ್ಧ ಇದು ಇರಾನ್ನಲ್ಲಿ. ಈ ಡಿಸೆಂಬರ್ 28ರಿಂದ ಶುರುವಾಗಿದ್ದು ಅತಿ ಹೆಚ್ಚು ಉದ್ರೇಕಕ್ಕೆ ಹೋಗಿದ್ದು, ಉತ್ತುಂಗಕ್ಕೆ ಹೋಗಿದ್ದು ಮೊನ್ನೆ ಜನವರಿ 8ನೇ ತಾರೀಕು. ಅವತ್ತು ಬ್ಲ್ಯಾಕ್ಔಟ್ ಮಾಡಲಾಯ್ತು. ಬ್ಲ್ಯಾಕ್ಔಟ್ ಅಂದರೆ ಲೈಟ್ ಆಫ್ ಮಾಡೋದಲ್ಲ, ಅಲ್ಲಿ ದೂರ ಸಂಪರ್ಕ ವ್ಯವಸ್ಥೆಯನ್ನು ನಿಸ್ತಂತುಗೊಳಿಸ್ಬಿಡೋದು. ಜನ ತಮ್ಮ ತಮ್ಮ ಮಟ್ಟಿಗೆ ಒಂದೊಂದು ಕುಟುಂಬವೇ ದ್ವೀಪವಾಗಿ ಬಿಡುವುದು, ಬೇರೆ ಜನರ ಜೊತೆ ಸಂಪರ್ಕ ಇಲ್ಲದೆ ಇರೋದು, ಯಾವ ಅಂಗಡಿಗಳ ಮುಂಗಟ್ಟು ತೆಗೆದೇ ಇರೋದು, ವ್ಯವಹಾರ ನಿಂತು ಹೋಗಿಬಿಡೋದು, ಕಂಡ ಕಂಡ ಕಡೆ ಬೆಂಕಿ ಹಚ್ಚುವುದು, ಈ ರೀತಿಯಾದಂಥ ಸ್ಥಿತಿ ನಿರ್ಮಾಣ ಆಯಿತು. ಅಲ್ಲಿ ಪ್ರತಿಭಟನೆಕಾರರು ಟಾರ್ಗೆಟ್ ಮಾಡ್ತಾ ಇರೋದು ಯಾರನ್ನು ಗೊತ್ತಾ? ಅಲ್ಲಿಯ ಸರ್ಕಾರಿ ಕಚೇರಿಗಳನ್ನು, ಅಲ್ಲಿಯ ಸಂಸತ್ತನ್ನು, ಅಲ್ಲಿಯ ಎಲ್ಲ ವ್ಯವಸ್ಥೆ ಏನಿದೆ ಅದನ್ನು ಸಂಪೂರ್ಣವಾಗಿ ಚಲ್ಲಾಪಿಲ್ಲಿ ಮಾಡ್ತಾ ಇದ್ದಾರೆ, ಬರ್ಬಾದ್ ಮಾಡಿ ಹಾಕ್ತಾ ಇದ್ದಾರೆ.
ನೋಡಿ, ಕಳೆದ ವರ್ಷ ಜೂನ್ನಲ್ಲಿ ಎರಡು ಪ್ರಕರಣಗಳು ನೋಡಿದ್ವು. ಒಂದು, ಏಪ್ರಿಲ್ 26ರಂದು ಭಾರತದಲ್ಲಿ ನಡೆದಂಥ ಉಗ್ರ ಚಟುವಟಿಕೆ, ಪಹಲ್ಗಾಮ್ ಉಗ್ರ ಚಟುವಟಿಕೆಯ ವಿರುದ್ಧವಾಗಿ ಭಾರತ ದೇಶ 6ನೇ ತಾರೀಕು ಮಧ್ಯರಾತ್ರಿ 7-8 ಸುಮಾರಿಗೆ 9-10 ಎರಡು ಸಲ ಭಾರತ ಆಪರೇಷನ್ ಸಿಂಧೂರನ್ನು ಮಾಡುತ್ತೆ. ಪಾಕಿಸ್ತಾನವನ್ನು ನೆಲಕ್ಕೆ ಕೆಡವತ್ತೆ. ಯಾವ ಮಟ್ಟಿಗೆ ನೆಲಕ್ಕೆ ಕೆಡವಿದೆ ಅಂದರೆ ಇವತ್ತಿಗೂ ಪಾಕಿಸ್ತಾನ ಸುಧಾರಿಸಿಕೊಳ್ಳಿಕ್ಕಾಗಿಲ್ಲ. ಗಮನಿಸಿ ನೋಡಿ, ಪಾಕಿಸ್ತಾನ ಅವತ್ತಿನಿಂದ ಇವತ್ತಿನವರೆಗೂ ಅದರ ಉಸಿರೇ ಇಲ್ಲ, ಅದು ಜೀವಂತವಾಗಿದೆ ಅಂತ ಬಿಂಬಿಸ್ತಾ ಇರೋದು ಕೇವಲ ಮತ್ತು ಕೇವಲ DonaldTrump. Shahbaz Sharif ಎಲ್ಲಿಯೂ ಪತ್ತೆ ಇಲ್ಲ, ಈ ಫೀಲ್ಡ್ ಮಾರ್ಷಲ್ ಕಾಣಿಸ್ತಾ ಇಲ್ಲ, ದೇಶ ಅರಾಜಕ ಸ್ಥಿತಿಗೆ ಹೊರಟು ಹೋಗಿದೆ, ಅದು ಜೀವಂತವಾಗಿದೆ, ಆ ದೇಶ ಗಣನೆಗೆ ತೆಗೆದುಕೊಳ್ಳುವಂಥ ದೇಶ ಅಂತ ಪದೇ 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 DonaldTrump ಅದನ್ನು ತೋರಿಸುವಂಥ ತೋರ್ಪಡಿಕೆಯ ಜೀವನವನ್ನು ಇಷ್ಟು ದಿವಸ ಮಾಡ್ಕೊಂಬಂದರು. ವಾಸ್ತವವಾಗಿ ತನ್ನ PIA ಏರ್ಲೈನ್ಸಿಂದ ಹಿಡಿದು ಎಲ್ಲವನ್ನು ಅದು ಮಾರ್ಕೊಂಡಿದೆ IMF ಹೇಳಿದ್ದರಿಂದಾಗಿ. ಅದೇ ಸಂದರ್ಭದಲ್ಲಿ ಇನ್ನೊಂದು ದಾಳಿ ಆಗತ್ತೆ. ಆ ದಾಳಿ ಇಸ್ರೇಲ್ನಿಂದ ಆಗತ್ತೆ ಇರಾನ್ನಲ್ಲಿ. ಅದರ ಪರಮಾಣು ಕೇಂದ್ರದ ಮೇಲೆ ದಾಳಿ ಮಾಡುತ್ತೆ, ಅಲ್ಲಿಯ ಬ್ರಿಗೇಡಿಯರ್ಗಳ ಮೇಲೆ ದಾಳಿ ಮಾಡುತ್ತೆ, ಅಲ್ಲಿಯ ವಿಜ್ಞಾನಿಗಳ ಮೇಲೆ, 8 ವಿಜ್ಞಾನಿಗಳ ಮೇಲೆ ದಾಳಿ ಮಾಡುತ್ತೆ. ಇಡೀ ವ್ಯವಸ್ಥೆಯನ್ನು ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತೆ ಇಸ್ರೇಲು. ಅದಾದ ಮೇಲೆ ಮಾರನೇ ದಿವಸ ಅಮೇರಿಕೆ ದಾಳಿ ಮಾಡುತ್ತೆ. ಅಮೇರಿಕೆ ತದನಂತರ ಹೇಳ್ಕೊತದೆ, ನಾವು ತೋರ್ಪಡಿಕೆಗೋಸ್ಕರ ಮಾಡಿದಂಥ ದಾಳಿ ಇದು, ನಾವು ಮುಂಚೆನೇ ಇರಾನ್ ಹೇಳಿದ್ವಿ ಅಂತ ಸುಳ್ಳು ಹೇಳ್ಕೊತಾರೆ, ಅದು ಬೇರೆ ವಿಚಾರ. ಆದರೆ ಅವತ್ತಿನಿಂದ ಇರಾನ್ ಸುಧಾರಿಸಿಕೊಳ್ಳಲೇ ಇಲ್ಲ. ಯಾವ ಇಸ್ರೇಲ್ನ ದಾಳಿ ಆಯ್ತಲ್ಲ, ಅಲ್ಲಿ ಶುರುವಾದಂಥ ಒಳಗಡೆ ಅರಾಜಕತೆ ಭುಗಿಲೆದ್ದದ್ದು ಡಿಸೆಂಬರ್ 28ಕ್ಕೆ. ಈಗ ಏನಾಗತ್ತೆ? ಈಗ ಭಾರತ ಸರ್ಕಾರ ಇಡೀ ಪ್ರಕರಣದ ಕುರಿತು ತನ್ನ ತಟಸ್ಥ ನೀತಿಯನ್ನು ಹೊಂದಿದೆ. ಒಂದೇ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿಲ್ಲ. ಏಕೆಂದರೆ ಇರಾನ್ನ ಚಾಬಹಾರ್ ಎನ್ನುವಂಥ ಪೋರ್ಟ್ ಏನಿದೆ ಅದು ನಮಗೆ ತೀರಾ ಅನುಕೂಲಕರವಾದಂಥದ್ದು, ತೀರ ಪೂರಕವಾಗಿದ್ದಂಥದ್ದು. ಬೇರೆ ಬೇರೆ ಮಧ್ಯಪ್ರಾಚ್ಯ ರಾಷ್ಟ್ರಗಳಿಗೆ, ದಕ್ಷಿಣ ಏಷ್ಯಾ ರಾಷ್ಟ್ರಗಳಿಗೆ ನಮ್ಮ ಸರಕುಗಳನ್ನು ಕಳಿಸ್ಲಿಕ್ಕಿದ್ದಂಥ ಭಾಳ ದೊಡ್ಡದಾದಂಥ ಕೇಂದ್ರ ಆಗಿತ್ತು. ಹೀಗಾಗಿ ಭಾರತ ಜೊತೆಗೆ ಅಫ್ಘಾನಿಸ್ತಾನಕ್ಕೆ ನಮ್ಮಿಂದ ಹೋಗ್ತಾ ಇದ್ದಂಥ ಗೂಡ್ಸ್ಗಳು ಪಾಕಿಸ್ತಾನದ ಮೇಲೆ ಹೋಗ್ಲಿಕ್ಕೆ ಆಗೋದಿಲ್ವಲ್ಲ, ನಮ್ಮ ಅವರ ಮಧ್ಯೆ ವ್ಯಾಪಾರ ನಿಷೇಧ ಹೇರೋದ್ರಿಂದಾಗಿ ಅಫ್ಘಾನಿಸ್ತಾನಕ್ಕೆ ಹೋಗ್ಬೇಕು, ಇರಾನ್ ಮೂಲಕವೇ ಹೋಗಬೇಕು. ಹೀಗಾಗಿ ಭಾರತ ತನ್ನ ತಟಸ್ಥ ನಿಲುವನ್ನು ಹೊಂದಿದೆ, ಯಾವುದೇ ಹೇಳಿಕೆಯನ್ನು ಕೊಡ್ತಾ ಇಲ್ಲ. ಆದರೆ ತನ್ನ ನಾಗರಿಕರಿಗೆ ಭಾರತ ದೇಶ ಹೇಳ್ಕೊಂಡಿದೆ, ವಿದೇಶಾಂಗ ಇಲಾಖೆ, ಯಾರೂ ಅಲ್ಲಿ ಉಳಿಯಬಾರದು, ಭಾರತೀಯರು ಯಾರಿದ್ದರೆ ತಕ್ಷಣದಲ್ಲಿ ವಾಪಸ್ ಬನ್ನಿ, ಇಲ್ಲಿಂದ ಯಾರಾದರೂ ಇರಾನಿಗೆ ಹೋಗೋರಿದ್ದರೆ ದಯವಿಟ್ಟು ಈಗ ಇರಾನಿಗೆ ಹೋಗಬೇಡಿ ಅನ್ನುವಂಥ ಒಂದು ಸರ್ಕ್ಯುಲರನ್ನು ಬಿಡುಗಡೆ ಮಾಡಿದೆ. DonaldTrump ಹೇಗಾದರೂ ಮಾಡಿ ಅಲ್ಲಿ ಸರ್ಕಾರವನ್ನು ಬದಲಿ ಮಾಡಬೇಕು, ರೇಜಾ ಪಹಲ್ವಿ ಈಗೇನು ಯುವರಾಜ ಇದನ್ನು ಆತನನ್ನು ತಂದು ಪ್ರತಿಷ್ಠಾಪನೆ ಮಾಡಬೇಕು, ಇರಾನ್ನಲ್ಲಿರುವಂಥ ಪೆಟ್ರೋಲಿಯಂ ಉತ್ಪನ್ನ ಏನಿದೆ ಅದನ್ನು ಜಾಗತಿಕವಾಗಿ ಮಾರಿ ದುಡ್ಡನ್ನು ಮಾಡ್ಕೋಬೇಕು ಅಂತ ಅದು ಓಡಾಡ್ತಾ ಇದೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.